ಆಯ್ತು ಆಯ್ತು ಆಯ್ತು.
ಸರ್, ಫಸ್ಟ್ ರಾಮಚಂದ್ರರಾವ್ ಅವ್ರದ್ದು ರಿಯಾಕ್ಟ್ ಮಾಡಿದ್ರಿ ಅನ್ಸುತ್ತೆ.
ಬೆಳಗ್ಗೆ ರಿಯಾಕ್ಟ್ ಮಾಡಿದ್ದೀನಿ.
ರಿಯಾಕ್ಟ್ ಮಾಡಿದ್ರಿ ಸರ್. ಬಟ್ ಅವ್ರು ಏನು ಹೇಳ್ತಿದ್ದಾರೆ, ನನ್ನ ಮೇಲೆ ಯಾರೋ ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅದಕ್ಕೆ ತನಿಖೆಗೆ ಆದೇಶ ಮಾಡಿದ್ದೀವಿ. ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ನೋಡಿಕೊಂಡು ಆಮೇಲೆ ಮುಂದಿನ ಕ್ರಮ ಮಾಡ್ತೀವಿ.
ಸರ್, ಯಾರು ನೇಮಕ ಮಾಡಿದ್ದೀರಿ ಸರ್ ತನಿಖೆಗೆ?
ಇನ್ನೂ ಇಲ್ಲ, ಅದನ್ನು ಈಗ ಮಾಡ್ತೀವಿ.
ಸರ್, ರಾಜೇಗೌಡರು ಬಂಧನಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಏನೂ ಆಗಿಲ್ಲ ಅಂತ ಹೇಳಿ ಅಲ್ಲಿ.
ಪ್ರತ್ಯೇಕವಾಗಿ ಟೀಮ್ಗಳನ್ನು ಸೆಟಪ್ ಮಾಡಿದ್ದಾರೆ. ಅವ್ರು ಎಲ್ಲಿದ್ರು ಹುಡುಕಿ ಹಿಡ್ಕೊಂಡು ಬರ್ತೀವಿ. ಅವ್ರು ಎಷ್ಟು ದಿವಸ ತಪ್ಪಿಸ್ಕೊಂಡಿರೋಕ್ಕಾಗತ್ತೆ ರೀ? ಹಿಡ್ಕೊಂಡು ಬರ್ತೀವಿ. 7 ದಿನ ಆದರೆ 10 ದಿನ ಆಗಲಿ, ಎಷ್ಟು ದಿವಸ ತಪ್ಪಿಸ್ಕೊಂಡಿರೋಕ್ಕಾಗತ್ತೆ?
ಕೆಲವು ಸಚಿವರು ಏನೋ ಸಪೋರ್ಟ್ ಇದ್ದಾರೆ ಅವ್ರಿಗೆ.
ಅವ್ರು ಯಾರೇ ಸಪೋರ್ಟಿಗೆ ಇರಲಿ, ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಕಾನೂನು ಅವರಿಗೆ ಏನು ಮಾಡಬೇಕೋ ಅದನ್ನು ಮಾಡುತ್ತೆ.
ಸರಿ, ಈ ರಾಮಚಂದ್ರ ರಾವ್ ಅವ್ರದ್ದು ಪ್ರಕರಣದಿಂದ ಸರ್ ಸರ್ಕಾರಕ್ಕೆ ಒಂಥರ ಮುಜುಗರ ಅಂತೇಳಿ ಒಂದು ಚರ್ಚೆ ಆಗ್ತಾ ಇದೆ ಸರ್.
ಅದಕ್ಕೆ ಈಗ ಸಸ್ಪೆಂಡ್ ಮಾಡಿದ್ದೀವಲ್ಲ, ಕ್ರಮ ತಗೊಂಡಿದ್ದೀವಿ.
ಹಾಂ ಸರ್, ಈಗ ಸರ್, ಹಾಂ ಸರ್,
ಮುಂದೆ ತನಿಖೆ ಅದರಲ್ಲಿ ಏನು ಬರುತ್ತೆ ಅವರು ಹೇಳ್ಕೊಂಡಿದ್ದಾರೆ, ಇದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಅದನ್ನ ತನಿಖೆ ಮಾಡಿದಾಗಲೇ ಗೊತ್ತಾಗುತ್ತೆ.
ಅದು ಮೇಲ್ನೋಟಕ್ಕೆ ಸರ್ ಯೂನಿಫಾರ್ಮ್ ಇದೆ, ಅವ್ರದ್ದೇ ಚೇಂಬರ್ ಅನ್ನುವಂಥದ್ದು ಪ್ರೂವ್ ಆಗಿದೆ ಸರ್. ಯೂನಿಫಾರ್ಮ್ ಇದೆ, ಹಿಂದ್ಗಡೆ ಫ್ಲಾಗ್ ಇದೆ.
ಅದನ್ನೇ ಅದಕ್ಕೆ ರೀ ತನಿಖೆ ಆರ್ಡರ್ ಮಾಡಿರೋದು.
ಹಾಂ ಸರ್. ಸರ್,
ಅದೆಲ್ಲ ಗೊತ್ತಾಗ್ಬೇಕಲ್ವಾ?
ಈಗ ಒಂದು ಮಹಿಳೆಯರು ಬಂದು ದೂರು ಕೊಡೋದಕ್ಕೆ ಇದು ಒಂದು ರೀತಿಯಾಗಿ ಅವ್ರಿಗೂ ಕೂಡ ಒಂದು ಧೈರ್ಯ ಬರೋದಿಲ್ಲ ಅನ್ನುವಂಥದ್ದು ಚರ್ಚೆ, ಮುಜುಗರ ಆಗುತ್ತೆ ಅನ್ನುವಂಥದ್ದು ಸರ್ ಮಹಿಳೆಯರು.
ನೋಡಿ, ತನಿಖೆ ಆದೇಶ ಮಾಡಿದ್ದೇವೆ, ಸಸ್ಪೆಂಡ್ ಮಾಡಿದ್ದೇವೆ. ವರದಿ ಬಂದ ಮೇಲೆ ಅದೇನು ಕ್ರಮ ತಗೊಳ್ಬೇಕೋ ತಗೊಳ್ತೀವಿ. ಅದನ್ನ ಬೆಳಿಗ್ಗೆನೆ ನಾನು ರಿಯಾಕ್ಷನ್ ಕೊಟ್ಟಿದ್ದೇನೆ ಆಗಲೇ.
ಸರ್, ಈಗ ಸಂತ್ರಸ್ತ ಮಹಿಳೆಯರನ್ನ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ದೀರಾ ಸರ್?
Thank you.
ಸಂತ್ರಸ್ತ ಮಹಿಳೆಯರು.